ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋ ಚಪ್ಪಲಿ, ಮತ್ತೊಂದ್ ಕಡೆ ಎಣ್ಣೆ ಬಾಟಲ್, ಡಾಂಬರ್ ರೋಡ್ ಮೇಲೆ ರಕ್ತದ ಕಲೆಗಳು. ಎಣ್ಣೆ ಬಾಟಲ್ ನೋಡಿದಾಗ್ಲೇ ನಿಮ್ಗೆ ಅರ್ಥ ಆಗಿರುತ್ತೆ ಎಣ್ಣೆ ಮ್ಯಾಟರ್ಗೆ ಇಲ್ಲೇನೋ ಆಗಿದೆ ಅಂತ. ನೀವ್ ಊಹೆ ಕೂಡ ಮಾಡಿರ್ತೀರಾ. ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಎಣ್ಣೆ ವಿಚಾರಕ್ಕೆ ನಡು ಬೀದಿಯಲ್ಲಿ ರಕ್ತ ಹರಿದು ಹೋಗಿದೆ. ಬುದ್ಧಿ ಮಾತು ಹೇಳಿದ್ದೇ ತಪ್ಪಾಯ್ತಾ? ಚಾಕು ಇರಿದು ಕೊಂದೇ ಬಿಟ್ರು. ಇಷ್ಟಕ್ಕೂ ಇಲ್ಲಿ ಕೊಲೆಯಾಗಿ ಹೋಗಿರೋನ ಹೆಸರು ವೆಂಕಟೇಶ್ ಅಂತ. ಈ ವೆಂಕಟೇಶ್ನನ್ನ ಕೊಂದವರು pawan Kumar ಮತ್ತು nanda ಗ್ಯಾಂಗ್. ಅಷ್ಟಕ್ಕೂ ಇಲ್ಲಿ ವೆಂಕಟೇಶ್ ಪ್ರಾಣಕ್ಕೆ ಕಂಟಕವಾಗಿದ್ದು ಅದೊಂದು ಮಾತು. ಹಾಗಂತ ವೆಂಕಟೇಶ್ ಆಡಬಾರದ ಮಾತೇನೂ ಆಡಿರ್ಲಿಲ್ಲ. ಒಂದೇ ಒಂದು ಬುದ್ಧಿ ಮಾತು ಹೇಳಿದ್ದ. ಅದೇ ಬುದ್ಧಿ ಮಾತು ವೆಂಕಟೇಶ್ ಜೀವಕ್ಕೆ ಕಂಟಕ ತಂದು ಬಿಟ್ಟಿದೆ. ಹೌದು, ಈ pawan ಮತ್ತು nanda ಗ್ಯಾಂಗ್ Vidyaranyapura ದಲ್ಲಿ ಮನೆಯೊಂದರ ಪಕ್ಕ ಎಣ್ಣೆ ಹೊಡಿತಾ ಕೂತಿದ್ರು. ಮೊದಲೇ ನಶೆ ಮತ್ತಲ್ಲಿ ತೇಲಾಡ್ತಾ ಇದ್ರು. ಅದೇ ವೇಳೆ ವೆಂಕಟೇಶ್ ಕೂಡ ಆ ಜಾಗಕ್ಕೆ ಬಂದಿದ್ದ. pawan ಅಂಡ್ ಗ್ಯಾಂಗ್ ಕುಡಿತಾ ಕೂತಿದ್ದನ್ನ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಯಾಕ್ರಪ್ಪ ಕುಡಿತೀರಾ, ಕುಡಿದು ಆರೋಗ್ಯ ಹಾಳ್ ಮಾಡ್ಕೋತೀರಾ, ಕುಡಿಬೇಡಿ, ನೆಮ್ಮದಿಯಾಗಿ ಹೋಗಿ ಮಲ್ಕೊಳ್ಳಿ ಅಂತಿದ್ದಾನೆ. ಅಷ್ಟೇ ನೋಡಿ, ವೆಂಕಟೇಶ್ ಹೇಳಿದ ಅದೊಂದು ಮಾತು pawan ಗ್ಯಾಂಗ್ ಕೋಪಕ್ಕೆ ಕಾರಣವಾಗಿದೆ. ಮುಂದೆ ಬೀದಿಯಲ್ಲಿ ರಕ್ತ ಹರಿದಿದೆ. ವೆಂಕಟೇಶ್ ಕುಡಿಬೇಡ್ರಪ್ಪ ಅಂದಿದ್ದೇ pawan ಗ್ಯಾಂಗ್ಗೆ ದೊಡ್ಡದಾಗಿ ಕಾಣಿಸಿದೆ. ಆ ವೇಳೆ ವೆಂಕಟೇಶ್ ಮತ್ತು pawan ನಡುವೆ ಮಾತಿಗೆ ಮಾತು ಬೆಳೆದಿದೆ. ಬಳಿಕ ದೊಡ್ಡ ಗಲಾಟೆ ನಡೆದು ಹೋಗಿದೆ. ಆಗ pawan ಮನೆಗೆ ಓಡ್ ಹೋಗಿ ಚಾಕು ತಂದಿದ್ದಾನೆ. ಬಳಿಕ ಅದೇ ಚಾಕುವಿನಿಂದ ವೆಂಕಟೇಶ್ ಹೊಟ್ಟೆಗೆ ಇರಿದು ಬಿಟ್ಟಿದ್ದಾನೆ. ವೆಂಕಟೇಶ್ಗೆ ಚಾಕುವಿನಿಂದ ಇರಿದ ಬಳಿಕ pawan ಗ್ಯಾಂಗ್ ಅಲ್ಲಿಂದ ಎಸ್ಕೇಪ್ ಆಗಿದೆ. ಸ್ಥಳೀಯರೆಲ್ಲ ಸೇರಿ ವೆಂಕಟೇಶ್ನನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತೀವ್ರ ರಕ್ತಸ್ರಾವದಿಂದ ವೆಂಕಟೇಶ್ ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟಿದ್ದಾನೆ.
ನಿನ್ನೆ ನೈಟ್ Vidyaranyapura ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಇನಿಷಿಯಲಿ ಅದು three nought seven attempt to murder ಅಂತ ಹೇಳ್ಬಿಟ್ಟು ಕೇಸ್ ರಿಜಿಸ್ಟರ್ ಆಗಿತ್ತು. ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಸಮಯದಲ್ಲಿ ಡಿಸೀಸ್ಡ್ ಪರ್ಸನ್ ವೆಂಕಟೇಶ್ ಅಂತ ಹೇಳಿ ಇವ್ರಿಗೆ ನಲವತ್ತೈದು ವರ್ಷ ಆಗಿರುತ್ತೆ. ಇವರು ವಾಪಸ್ ಮನೆಗೆ ಹೋಗೋ ಸಮಯದಲ್ಲಿ ಆ ಮನೆ ಏರಿಯಾನಲ್ಲೇ ಇಬ್ಬರು ಜನ ಹುಡುಗರು pawan ಮತ್ತು nanda ಅಂತ ಹೇಳ್ಬಿಟ್ಟು ಇವರಿಬ್ಬರು ಅಕ್ಯೂಸ್ಡ್ ಪರ್ಸನ್ಸ್. ಇವರು ಅಲ್ಲಿ ಒಂದು ಕಡೆ ಮ ಅವ್ರದ್ದು ಮನೆ ಹತ್ರ ಪಕ್ಕದಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾರೆ. ಆ ವಿಚಾರವಾಗಿ ವೆಂಕಟೇಶ್ ಅವರು ಕೇಳಿದಾಗ ಡಿಸೀಸ್ಡ್ ಪರ್ಸನ್ನು ಇಲ್ಲಿ ಯಾಕೆ ಓಪನಲ್ಲಿ ಕುತ್ಕೊಂಡು ಕುಡಿತಾರ ಅಂತ ಹೇಳಿದಾಗ ಅವ್ರ ಇಬ್ಬರ ಮಧ್ಯೆ ವಾಗ್ವಾದ ಆಗುತ್ತೆ. ಆವಾಗ ಈ ವೆಂಕಟೇಶ್ ಅವರು ಮತ್ತು ಅವ್ರಿಗೆ ಜಗಳ ಆಗಿಬಿಟ್ಟು ಸ್ವಲ್ಪ ಹೊಡೆದಾಟ ಕೂಡ ಆಗುತ್ತೆ. ಆ ಸಮಯದಲ್ಲಿ ಎ ಒನ್ pawan ಅನ್ನೋನು ಅವ್ರ ಮನೆ ಪಕ್ಕದಲ್ಲೇ ಇರುತ್ತೆ. ಅವ್ನ ಮನೆಗೆ ಓಡೋಗ್ಬಿಟ್ಟು ಒಂದು ಚಾಕು ತೊಗೊಂಡು ಬರ್ತಾನೆ ಮತ್ತು ಆ ಚಾಕುನ ಡಿಸೀಸ್ಡ್ ಪರ್ಸನ್ನು ಹೊಟ್ಟೆ ಭಾಗಕ್ಕೆ ಚುಚ್ತಾನೆ.
ಅದಾದ ನಂತರ ತಕ್ಷಣ ಡಿಸೀಸ್ ಪರ್ಸನ್ನ ಅಲ್ಲಿ ಲೋಕಲಲ್ಲಿ ಸೇರಿರೋರೆಲ್ಲ ಶಿಫ್ಟ್ ಮಾಡ್ತಾರೆ ಹಾಸ್ಪಿಟಲ್ಗೆ. ಹಾಸ್ಪಿಟಲಲ್ಲಿ ಸುಮಾರು ಬೆಳಿಗ್ಗೆ ಐದೂವರೆ ಆರು ಗಂಟೆ ಸಮಯದಲ್ಲಿ ಡಿಸೀಸ್ ಪರ್ಸನ್ದು ಡೆತ್ ಆಗುತ್ತೆ. ಆ ಬೇಸಿಸ್ ಮೇಲೆ ನಾವು ತ್ರೀ not seven case ಏನಾಗಿತ್ತು ನಿನ್ನೆ ನೈಟು, ಅದನ್ನು ತ್ರೀ not ಟೂಗೆ ಕನ್ವರ್ಟ್ ಮಾಡಿಕೊಂಡು ಈಗ ಮರ್ಡರ್ ಅಂತ ಹೇಳ್ಬಿಟ್ಟು ಅದನ್ನ ಟ್ರೀಟ್ ಮಾಡಿ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದೀವಿ.
ಕೊಲೆಯಾದ ವೆಂಕಟೇಶ್ ಮತ್ತು ಕೊಲೆ ಮಾಡಿದ pawan ಮತ್ತು nanda ಇಬ್ರು ಒಂದೇ ಏರಿಯಾದವರೇ. ಆದ್ರೆ ಎಣ್ಣೆ ಮತ್ನಲ್ಲಿದ್ದವರಿಗೆ ವೆಂಕಟೇಶ್ ಹೇಳಿದ ಮಾತು ಕೋಪ ತರಿಸಿ ವೆಂಕಟೇಶ್ ಪ್ರಾಣವನ್ನೇ ತೆಗೆದುಬಿಟ್ಟಿದ್ದಾರೆ.
ಈ ಕೇಸ್ನಲ್ಲಿ pawan ಮತ್ತು ನಂದನನ್ ಅಂತ ಹೇಳ್ಬಿಟ್ಟು ಇಬ್ಬರು ಜನ ಯಾರು ಅಕ್ಯೂಸ್ಡ್ ಇದ್ದಾರೆ, ಇಬ್ಬರದ್ದು ಕೂಡ ಅರೆಸ್ಟ್ ಆಗಿದೆ. ಇನ್ವೆಸ್ಟಿಗೇಷನ್ ಇನ್ನೂ ಮುಂದೆ ಬರೆದಿದೆ.
ಸರ್, ಅವರಿಬ್ಬರು ಏನು ರಿಲೇಷನ್ಸಾ ಇಲ್ಲ ಪರಿಚಯ ಇರಲ್ವಾ ಯಾರಿಗೂ?
ಅವರೆಲ್ಲ ಪರಿಚಯ ಇರೋರನ್ನೇ, ಒಂದೇ ಏರಿಯಾನಲ್ಲಿ ಇರ್ತಾರೆ. ಡಿಸೀಸ್ ಪರ್ಸನ್ ಮಾತ್ರ ಲಾಸ್ಟ್ ಕಳೆದ ಒಂದು ಮೂರು ವರ್ಷದಿಂದ ಮೂಲತಃ ಇದೇ ಏರಿಯಾವನು, ಬಟ್ ಮೂರು ವರ್ಷದಿಂದ ರಾಜನಕುಂಟೆ ಜಾಗದಲ್ಲಿ ಸ್ವಲ್ಪ ಬೇರೆ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜನಕುಂಟೆ ಜಾಗದಲ್ಲಿ ಹೋಗೋದು ಬರೋದು ಮಾಡ್ತಾಯಿದ್ರು. ಇಲ್ಲಾಂದರೆ ಎಲ್ಲರೂ ಕೂಡ ಒಂದೇ ಸೇಮ್ ಏರಿಯಾ ಅವರು ಇರ್ತಾರೆ.
ಈ ಹಿಂದೆ ಡಿಸೀಸ್ಡ್ಗೂ ಮತ್ತು ಆಕ್ಯೂಸ್ಡ್ಗೆ ಏನಾದರೂ ದ್ವೇಷ ಇತ್ತಾ ಸರ್?
ದ್ವೇಷ ಏನಾದರೂ ಇತ್ತಾ ಸರ್? ದ್ವೇಷ ಇತ್ತಾ ಸರ್?
ಇಲ್ಲ, ಯಾವುದೋ ರೀತಿ ದ್ವೇಷ ಇದುವರೆಗೆ ನಮಗೆ ಕಂಡು ಬಂದಿಲ್ಲ. ಅದನ್ನು ನಾವು ಇನ್ವೆಸ್ಟಿಗೇಷನಲ್ಲಿ ಚೆಕ್ ಮಾಡ್ತೀವಿ. ಆ ಟೈಮ್ನಲ್ಲಿ ಆಗಿರೋ ಇಶ್ಯೂಯಿಂದ ಈ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೆ ಗೊತ್ತಾಗ್ತಾ ಇದೆ. ಬಟ್ ಎಲ್ಲರದ್ದು ಕೂಡ ಬ್ಯಾಕ್ಗ್ರೌಂಡ್ ನಾವೀಗ ಇನ್ವೆಸ್ಟಿಗೇಷನಲ್ಲಿ ಚೆಕ್ ಮಾಡ್ತಾ ಇದ್ದೀವಿ.
ಸದ್ಯ Vidyaranyapura ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಕೊಲೆ ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಅದೇನೇ ಹೇಳಿ, ಆಡಿದ ಮಾತೇ ಜೀವಕ್ಕೆ ಕುತ್ತು ತಂದಿರೋದು ದುರಂತವೇ ಸರಿ.